ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಆಧ್ಯಾತ್ಮಿಕ ಯಜ್ಞಗಳು ಮತ್ತು ಅಧಿಭೌತಿಕ ಯಜ್ಞಗಳು ಎಂಬ ಮೂವತ್ತನೆಯ ಉಪನ್ಯಾಸಕ್ಕೆ ಸ್ವಾಗತ. ಅಜ್ಞರು ಕರ್ಮವನ್ನು ಬಿಡುವುದಕ್ಕೂ ಜ್ಞಾನಿಗಳು ಕರ್ಮವನ್ನು ಬಿಡುವುದಕ್ಕೂ ಬಹಳ ತಾರತಮ್ಯವಿದೆ. ಅಜ್ಞರಾದವರು ಅಂದರೆ ಏನನ್ನು ತಿಳಿಯದವರು, ಅಜ್ಞಾನಿಗಳು ತಾವು ಕರ್ತೃಗಳು, ತಮಗೆ ಕರ್ಮಗಳುಂಟು ಎಂದು ತಿಳಿದುಕೊಂಡಿರುವಾಗಲೇ, ಅಂದರೆ ಅದನ್ನು ಅರಿತಿರುವಾಗಲೇ ಕರ್ಮವನ್ನು ಬಿಡುವುದಕ್ಕೆ ಪ್ರಯತ್ನಿಸುತ್ತಾರೆ. ಅಂದರೆ ಈ ಕರ್ಮವನ್ನು ಮಾಡುವುದು ತಮ್ಮ ಕರ್ತವ್ಯವೆಂದು ತಿಳಿದಿದ್ದರೂ ಕರ್ಮವನ್ನು ಬಿಡುವುದಕ್ಕೆ ಪ್ರಯತ್ನಿಸುತ್ತಾರೆ. ಆದ್ದರಿಂದ ಅವರ ಕರ್ಮ ಸನ್ಯಾಸವೂ ಕೂಡ ಒಂದು ಬಗೆಯ ಕರ್ಮವೇ ಆಗಿರುತ್ತದೆ. ಆದರೆ ಜ್ಞಾನಿಯು ಕರ್ಮಗಳು ಇವೆ ಎಂಬ ಬುದ್ಧಿಯನ್ನೇ ಬಿಡುತ್ತಾನೆ. ಇದೇ ನಿಜವಾದ ಸರ್ವಕರ್ಮ ಸನ್ಯಾಸವು. ಜ್ಞಾನಿಯು ಕರ್ಮವನ್ನು ಸನ್ಯಾಸ ಮಾಡುತ್ತಾನೆ ಎಂದದ್ದರಿಂದ ಅವನಿಗೆ ಕರ್ಮ ಸಂಸ್ಕಾರವಿಲ್ಲದೆ ಹೋಗಿ ವ್ರಾತ್ಯನಾಗುತ್ತಾನೆಂದು ಭಾವಿಸಬಾರದು. ವ್ರಾತ್ಯ ಎಂಬ ಶಬ್ದಕ್ಕೆ ಈಗ ಕೆಟ್ಟ ಅರ್ಥವು ಬಂದಿರುತ್ತದೆ. ಯಾವನು ಶಾಸ್ತ್ರೋಕ್ತ ಕರ್ಮಗಳನ್ನು ಮಾಡದೆ ಚಿತ್ತ ಸಂಸ್ಕಾರಗಳನ್ನು ಹೊಂದಿರುವುದಿಲ್ಲವೋ ಅವನನ್ನು ದುರಾಚಾರಿಯು, ಕೊಳಕನು ಎಂದು ಸೂಚಿಸುವುದಕ್ಕಾಗಿ ವೈದಿಕರು ವ್ರಾತ್ಯ ಎಂಬ ಹೆಸರಿನಿಂದ ಅನಾದರದಿಂದ ಕರೆಯುವುದುಂಟು. ಆದರೆ ಮೂಲದಲ್ಲಿ ಈ ಶಬ್ದಕ್ಕೆ ಇಂಥ ಕೆಟ್ಟ ಅರ್ಥವೇನೂ ಇರುವುದಿಲ್ಲ. ಯಾವನು ಕರ್ಮದ ಸಂಸ್ಕಾರದ ಅವಶ್ಯಕತೆ ಇಲ್ಲದಷ್ಟು ಕರ್ಮದ ಸಂಸ್ಕಾರದ ಅವಶ್ಯಕತೆ ಇಲ್ಲದಷ್ಟು ಶುದ್ಧನಾಗಿರುವನು ಅವನಿಗೆ ವ್ರಾತ್ಯನೆಂದು ಹೆಸರು. ವೇದದಲ್ಲಿ ವ್ರಾತ್ಯ ಶಬ್ದವನ್ನು ಈ ಅರ್ಥದಲ್ಲಿಯೇ ಉಪಯೋಗಿಸಿರುತ್ತದೆ. ಉದಾಹರಣೆಗೆ ಪ್ರಶ್ನೋಪನಿಷತ್ತಿನಲ್ಲಿ ಮುಖ್ಯ ಪ್ರಾಣನನ್ನು ಸ್ತೋತ್ರ ಮಾಡುವ ಒಂದು ಮಂತ್ರದಲ್ಲಿ ವ್ರಾತ್ಯಸ್ತ್ವಂ ಪ್ರಾಣೈಕ ಋಷಿರತ್ತ ವಿಶ್ವಸ್ಯ ಸತ್ಪತಿ, ಎಲೈ ಪ್ರಾಣನೇ, ನೀನು ವ್ರಾತ್ಯನು, ಏಕ ಋಷಿಯು, ಅತ್ರವು ವಿಶ್ವಕ್ಕೆಲ್ಲ ಸತ್ಪತಿಯು ಎಂದು ಹೊಗಳಿರುತ್ತದೆ. ಈ ಅರ್ಥದಲ್ಲಿ ಕರ್ಮ ಸನ್ಯಾಸವನ್ನು ಮಾಡಿರುವ ಜ್ಞಾನಿಯು ವ್ರಾತ್ಯನೆಂದು ಹೇಳಬಹುದು. ಏಕೆಂದರೆ ಅವನು ಕರ್ಮವಾಗಲಿ ಕರ್ಮ ಫಲವಾಗಲಿ ಸೋಂಕದ ನಿತ್ಯ ಶುದ್ಧ ಸ್ವರೂಪನಾಗಿರುತ್ತಾನೆ. ಜ್ಞಾನಿಯು ಕರ್ಮ ಸನ್ಯಾಸವನ್ನು ಮಾಡಿರುತ್ತಾನೆ ಎಂದರೆ ಅವನು ಮಾಡಬೇಕಾಗಿದ್ದ ಕರ್ಮಗಳನ್ನು ಬಿಟ್ಟಿರುತ್ತಾನೆಂದು ಅಭಿಪ್ರಾಯವಲ್ಲ. ಕರ್ಮಣ್ಯಕರ್ಮ ಯಃ ಪಶ್ಯೇತ್ ಎಂಬ ನ್ಯಾಯದಿಂದ ತನ್ನ ಆತ್ಮನು ಯಾವ ಕರ್ಮದ ಕಲಂಕವೂ ಇಲ್ಲದವನೆಂದು ಮನಗಂಡಿರುತ್ತಾನೆ ಎಂದು ಅಭಿಪ್ರಾಯ. ಕರ್ಮಿಗಳಿಗೆ ಯಜ್ಞ ಎಂಬುದಕ್ಕಿಂತ ಹೆಚ್ಚಿನ ಸಾಧನವಿಲ್ಲ. ಅವರ ದೃಷ್ಟಿಯಿಂದ ಜ್ಞಾನದ ಹೆಚ್ಚುಗಾರಿಕೆಯನ್ನು ತಿಳಿಸಿಕೊಡುವುದಕ್ಕಾಗಿ ಅದನ್ನು ಯಜ್ಞ ಎಂದು ಹೊಗಳಿರುತ್ತದೆ. ಗೃಹಸ್ಥಾಶ್ರಮದಲ್ಲಿರುವ ಜ್ಞಾನಿಯ ಕರ್ಮವನ್ನು ಯಜ್ಞವೆಂದು ಹೊಗಳಿರುವುದು ಜ್ಞಾನದ ಸ್ತುತಿಯೇ. ಜ್ಞಾನವು ಎಲ್ಲ ಯಜ್ಞಗಳಿಗಿಂತಲೂ ಮಿಗಿಲಾದದ್ದು ಎಂದು ಹೊಗಳುವುದಕ್ಕೆ ಈ ಪ್ರಕರಣವು ಬಂದಿರುವುದರಿಂದ ಬೇರೆ ಬೇರೆ ಯಜ್ಞಗಳನ್ನು ಭಗವಂತನು ಇಲ್ಲಿ ವಿವರಿಸಿರುತ್ತಾನೆ. ಇವುಗಳಲ್ಲಿ ನಾವು ಯಜ್ಞವೆಂದು ರೂಢಿಯಾಗಿ ಕರೆಯದ ಕೆಲವು ಯಜ್ಞಗಳು ಸೇರಿಕೊಂಡಿರುತ್ತವೆ. ಇದನ್ನು ನಾವು ಲಕ್ಷ್ಯದಲ್ಲಿಡಬೇಕು. ಅಂಥವುಗಳಲ್ಲಿ ಪ್ರಕೃತವಾಗಿರುವ ಬ್ರಹ್ಮಜ್ಞಾನವು ಒಂದು, ಅದೇ ಮುಖ್ಯವು ಎಂದು ತಿಳಿಸಿಕೊಡುವುದಕ್ಕಾಗಿ ಬ್ರಹ್ಮಜ್ಞಾನವಪರೇ ಯಜ್ಞಂ ಯಜ್ಞೇ ನೈವೋಪಜುಹ್ವತಿ ಎಂಬ ಶ್ಲೋಕಾರ್ಥವು ಬಂದಿರುತ್ತದೆ. ಸೋಪಾಧಿಕನಾದ ಅಂದರೆ ಉಪಾಧಿಯಿಂದ ಕೂಡಿದ ಆತ್ಮನನ್ನು ಯಾವ ಉಪಾಧಿಯೂ ಇಲ್ಲದ ಬ್ರಹ್ಮದ ರೂಪದಿಂದ ಕಾಣುವುದು ಈ ಯಜ್ಞದ ಸ್ವರೂಪವು. ಮಿಕ್ಕ ಯಜ್ಞಗಳು ಯಾವುವೆಂದರೆ ದೇವತೆಗಳಿಗ ದೇವತೆಗಳಿಗಾಗಿ ಮಾಡುವ ದೇವಯಜ್ಞ, ಶ್ರೋತ್ರವೇ ಮುಂತಾದ ಇಂದ್ರಿಯಗಳನ್ನು ಸಂಯಮ ಮಾಡುವ ಇಂದ್ರಿಯ ಸಂಯಮ ಯಜ್ಞ, ಶಬ್ದವೇ ಮುಂತಾದ ಯುಕ್ತ ವಿಷಯಗಳನ್ನು ಇಂದ್ರಿಯಗಳಲ್ಲಿ ಹೋಮ ಮಾಡುವ ವಿಷಯ ಯಜ್ಞ, ಇಂದ್ರಿಯ ಕರ್ಮಗಳನ್ನು ಪ್ರಾಣ ಕರ್ಮಗಳನ್ನು ಆತ್ಮನಲ್ಲಿ ಹಿಡಿದಿಟ್ಟುಕೊಳ್ಳುವ ಆತ್ಮ ಸಂಯಮ ಯಜ್ಞ.
ಈ ಯಜ್ಞವು ಆತ್ಮಸ್ವರೂಪವನ್ನು, ಇಂದ್ರಿಯಗಳನ್ನು ವಿವೇಕ ಮಾಡಿಕೊಳ್ಳುವುದರಿಂದ ಮಾಡತಕ್ಕದ್ದು. ಕೆಲವರು ತಕ್ಕ ಸ್ಥಳಗಳಲ್ಲಿ ಪಾತ್ರರಾದವರಿಗೆ ದ್ರವ್ಯವನ್ನು ಕೊಡುವುದು ಎಂಬ ದ್ರವ್ಯ ಯಜ್ಞವನ್ನು ಮಾಡುವರು. ಕೆಲವರು ಕೃಚ್ಛಾದಿ ತಪಸ್ಸುಗಳನ್ನು ಮಾಡುವ ತಪೋ ಯಜ್ಞವನ್ನು ಮಾಡುವರು. ಇನ್ನು ಕೆಲವರು ಪ್ರಾಣಾಯಾಮಾದಿಗಳನ್ನು ಮಾಡುವ ಯೋಗ ಯಜ್ಞವನ್ನು ಅನುಷ್ಠಾನ ಮಾಡುವರು. ಪ್ರಾಣಾಯಾಮದಲ್ಲಿ ಅಪಾನವೆಂಬ ಒಳಕ್ಕೆ ನಡೆಯುವ ವೃತ್ತಿಯಲ್ಲಿ ಪ್ರಾಣವೃತ್ತಿಯನ್ನು ಹೋಮ ಮಾಡುವ ಪೂರಕ ಪ್ರಾಣಾಯಾಮವನ್ನು ಮಾಡುವರು. ಪೂರಕ ಪ್ರಾಣಾಯಾಮವನ್ನು ಮಾಡುವವರು ಪ್ರಾಣವೃತ್ತಿಯಲ್ಲಿ ಅಪಾನವನ್ನು ಹೋಮ ಮಾಡುವ ರೇಚಕ ಪ್ರಾಣಾಯಾಮವನ್ನು ಮಾಡುವವರು. ಈ ಎರಡು ವೃತ್ತಿಗಳನ್ನು ತಡೆದು ಕುಂಭಕ ಪ್ರಾಣಾಯಾಮವನ್ನು ಮಾಡುವವರು. ಒಂದೊಂದು ಪ್ರಾಣವೃತ್ತಿಯಲ್ಲಿ ಮಿಕ್ಕ ಪ್ರಾಣಗಳನ್ನು ಹೋಮ ಮಾಡುವವರು ಎಂದು ಪ್ರಾಣಯಜ್ಞದಲ್ಲಿ ಹಲವು ಪಂಗಡದವರಿರುತ್ತಾರೆ. ಇವರೆಲ್ಲರೂ ಯಜ್ಞದ ಬೆಲೆಯನ್ನು ತಿಳಿದವರೇ. ಹೊರಗಿನ ದೇವಯಜ್ಞ, ದ್ರವ್ಯ ಯಜ್ಞ, ತಪೋಯಜ್ಞಗಳನ್ನು ಮಾಡಲಿ, ಒಳಗಿನ ಪ್ರಾಣಾಯಾಮ ಅಥವಾ ಸಂಯಮ ರೂಪವಾದ ಯಜ್ಞವನ್ನು ಮಾಡಲಿ, ಇಬ್ಬರು ಯಜ್ಞದ ಮರ್ಮವನ್ನು ತಿಳಿದವರೇ ಆಗಿರುತ್ತಾರೆ. ಈ ಯಜ್ಞಗಳಿಂದ ಪಾಪಗಳು ಕ್ಷಯವಾಗುತ್ತವೆ. ಏಕೆಂದರೆ ಪಾಪವೆಂಬುದು ಸ್ವಾರ್ಥ ಕರ್ಮಗಳಿಂದ ಉಂಟಾಗುತ್ತದೆ. ಯಜ್ಞಗಳೆಲ್ಲವೂ ಸ್ವಾರ್ಥವನ್ನು ಮಟ್ಟು ಮಾಡುತ್ತವೆ. ಯಜ್ಞದಲ್ಲಿ ಸ್ವಾರ್ಥವನ್ನು ಹೋಮ ಮಾಡಿದ ಬಳಿಕ ಉಳಿದ ಕಾಲದಲ್ಲಿ ಶಾಸ್ತ್ರದಲ್ಲಿ ಹೇಳಿದಂತೆ ಆಹಾರಾದಿಗಳನ್ನು ಸ್ವೀಕರಿಸಿದರೆ ಅದು ಅಮೃತ ಭೋಜನವಾಗುತ್ತದೆ. ಯಜ್ಞವಿಲ್ಲದವರು ತಿನ್ನುವ ಆಹಾರಾದಿಗಳಂತೆ ಅದು ವಿಷವಾಗುವುದಿಲ್ಲವಾದ್ದರಿಂದ ಇಂಥ ಯಜ್ಞಕರ್ತೃಗಳು ಮಿಕ್ಕವರಂತೆ ಮರ್ತ್ಯರಲ್ಲ, ಅವರು ಅಮೃತರೇ ಆಗುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.